ಸರ್, ಕಾಣಿಸ್ತಿರೋ ವಿಲೇಜು ಒಂದು ಇನ್ನೂರು ಮೀಟ್ರು ವಿಲೇಜಿಗೆ ಬರಬೇಕು. ಮಣ್ಣು ರೋಡು, ಏಕ ಕಾರ್ನರ್ ಪ್ರಾಪರ್ಟಿ. ದೊಡ್ಡ ವಿಲೇಜ್ ಇದು. ಆ ವಿಲೇಜ್ ಪಕ್ಕನೇ ಇರೋಂಥ ಜಾಗ. ನೋಡಿ, ತೆಂಗಿನ ತೋಟ ಸೂಪರಾಗಿದೆ ತೋಟ. ಒಂದು ಎಂಬತ್ತೊಂಬತ್ತು ಮೇಲೆ ಗಿಡ ಬರ್ತವೆ, ನೂರು ಗಿಡ ಬರ್ತವೆ ಮರ. ಎಲ್ಲ ದೊಡ್ಡ ಮರಗಳು, ಎಲ್ಲ ಫೆನ್ಸಿಂಗ್ ಆಗೈತೆ, ಗೇಟ್ ಹಾಕವ್ರೆ. ಮೂರು ಕಡೆ ನಾಲ್ಕು ಕಡೆ ರೋಡ್ ಇದೆ. ನೋಡಿ, ಜಾಗ ಮಾತ್ರ ಫಸ್ಟ್ ಕ್ಲಾಸ್ ಜಾಗ. ಏಕ ರೋಡ್ ಉದ್ದಕ್ಕೆ ಸಿಗುತ್ತೆ. ಒಂದು ಎಕರೆ ಇಪ್ಪತ್ನಾಲ್ಕು ಗುಂಟೆ ಬಂದಿರುವಂಥ ಜಾಗ. ನೋಡಿ, ಸೂಪರ್ ಆಗಿದೆ ತೋಟ ಮಾತ್ರ, ತೆಂಗಿನ ತೋಟ. ಹಲಗೂರಿಂದ ಹೈವೇಯಿಂದ ಒಂದು ಏಳು ಕಿಲೋಮೀಟ್ರ್ ಬರಬೇಕು. ಕೆ ಎಮ್ ದೊಡ್ಡಿ ಹೈವೇಯಿಂದ ಒಂದು ಕಿಲೋಮೀಟ್ರ್ ಬರಬೇಕು. ಒಂದು ಇನ್ನೂರು ಮೀಟ್ರ್ ಮಣ್ಣು ರೋಡು. ಜಾಗ ಮಾತ್ರ ಫಸ್ಟ್ ಕ್ಲಾಸ್ ಆಗೈತೆ. ಒಳ್ಳೆ ಆದಾಯ, ತಿಂಗ್ಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಗ್ಯಾರಂಟಿ ಬರುತ್ತೆ ಆದಾಯ. ಸೂಪರ್ ಆಗಿದೆ ಜಾಗ. ಎಕರೆ ಬಂದು ಎಂಬತ್ತು ಲಕ್ಷ ಹೇಳ್ತಿದ್ದಾರೆ. ಎನಿ ಟೈಮ್ ಇಲ್ಲಿ ನೀರು ಹರಿತಾ ಇರುತ್ತೆ, ಚಾನಲ್ ಇದು. ನೋಡಿ. ಎಲ್ಲ ತೆಂಗಿನ ಮರಗಳು, ಒಳ್ಳೆ ಫಲ. ಹಂಗೆ ನೋಡಿ, ಗೇಟ್ ಇದ್ದದೆ ನೋಡಿ, ಗೇಟು ಫೆನ್ಸಿಂಗ್ ಐತೆ. ಬೋರಿ ಬೋರ್ವೆಲ್ ಇದೆ. ಚಾನಲ್ ನೀರು ಬರುತ್ತಿರುತ್ತೆ ಯಾವಾಗಲೂ. ಎರಡು ಕಡೆ ಕಾರ್ನರ್ ಪ್ರಾಪರ್ಟಿ. ಒಂದು ಎಕರೆ ಇಪ್ಪತ್ತ ಐದು ಇಪ್ಪತ್ತೊಂದು ಕುಂಟೆ ಜಾಗ ಸೂಪರ್ ಆಗಿದೆ ನೋಡಿ.